IPL ನ ಪ್ರತಿ ಪಂದ್ಯದ ಹೈಲೈಟ್ಸ್, ಇನ್ಸೈಟ್ಸ್, ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡುವಂತಹ IPL Dugout ಗೆ ಸ್ವಾಗತ. ನಿನ್ನೆಯ ಪಂದ್ಯ ಒಂದು ಲಕ್ನೋ ಸೂಪರ್ ಜೈಂಟ್ಸ್ ಗೆಲ್ಲಲೇಬೇಕಾಗಿದ್ದಂತ ಪಂದ್ಯ. ಗೆದ್ರೆ ಅವ್ರಿಗೆ ಪ್ಲೇ ಆಫ್ಗೆ ಒಂದು ಅವಕಾಶ ಸಿಗ್ತಾ ಇತ್ತು, ಒಂದು ಚಾನ್ಸ್. ಆದ್ರೆ ಆ ಒಂದು ಸಣ್ಣ ಚಾನ್ಸಸ್ ಇತ್ತು, ಅದನ್ನ ಕೂಡ ಕಳ್ಕೊಂಡ್ರು. ಇನ್ನು rcb ತಂಡಕ್ಕೆ ಹೊಸ ಬೌಲರ್ ಎಂಟ್ರಿ ಆಗಿದ್ದಾರೆ. ಲುಂಗಿ ಎನ್ಗಿಡಿಯ ರಿಪ್ಲೇಸ್ಮೆಂಟ್ ಆಗಿ ಬೌಲರ್ ಬಂದಿರುವಂತದ್ದು. ಇವರು ಜಿಂಬಾಬ್ವೆ ಬೌಲರ್, ಅವ್ರು ಯಾರು ಅನ್ನೋದನ್ನ ಕೂಡ ನೋಡೋಣ. ಜೊತೆಗೆ ಇಲ್ಲಿ mi ಹಾಗೆ DC ಇವರಿಬ್ಬರ ನಡುವೆನೆ ಇಲ್ಲಿವರೆಗೂ ಲಕ್ನೋ mi DC ಪೈಪೋಟಿ ಇತ್ತು. ಅಂದ್ರೆ ಕೊನೆಯ ನಾಲ್ಕನೇ play off ಏನು ಸ್ಥಾನಕ್ಕೆ ಈಗ only M I versus D C ಪೈಪೋಟಿ ಇದೆ. ಏನೆಲ್ಲ ಆಗ್ತಾ ಇದೆ IPL ನ ಈ ಒಂದು ಸೀಸನ್ ನಲ್ಲಿ? ಒಂದು ಕಡೆ ಮಳೆ, ಮತ್ತೊಂದು ಕಡೆ ಪಂದ್ಯಗಳು ರೋಚಕತೆಯನ್ನ ಪಡ್ಕೋತಾ ಇದ್ದಾವೆ. ನಿನ್ನೆಯ ಪಂದ್ಯದಲ್ಲಿ ಟಾಸ್ ಗೆದ್ದಿದ್ದು ಸನ್ರೈಸರ್ಸ್ ಹೈದರಾಬಾದ್ ನ pat cummins. ಟಾಸ್ ಗೆದ್ದು ಸಹಜವಾಗಿನೇ ಅವರು ಆ ಬ್ಯಾಟಿಂಗ್ ಅನ್ನ ಬಿಟ್ಕೊಟ್ರು, ಬೌಲಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ರು. ಇಲ್ಲಿ ಬ್ಯಾಟಿಂಗ್ ಇಳಿದಂತ Lucknow Super Giants Mitchell Marsh ಅವರು ಎಂದಿನಂತೆ ಸೂಪರ್ ಆಗಿ ಬ್ಯಾಟ್ ಮಾಡಿದ್ರು. ಏಡನ್ ಮಾಕ್ರಮ್ ಕೂಡ, ಇವರಿಬ್ರು ಫಿಫ್ಟಿಯನ್ನ ಗಳಿಸಿದ್ರು. ಏಡನ್ ಮಾಕ್ರಮ್ ಅಂತೂ ಒಳ್ಳೆ ಫಾರ್ಮ್ ಅಲ್ಲಿ ಇದ್ರು ಮೊದಲಿಂದನೂ. ಸೊ ಅವರ ಬ್ಯಾಟಿಂಗ್ ಅನ್ನ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು. ನಿಕೋಲಸ್ ಪೂರನ್ ಕೆಲವು ಮ್ಯಾಚ್ ಗಳಿಂದ ಚೆನ್ನಾಗಿ ಆಡ್ತಾ ಇರ್ಲಿಲ್ಲ, ಆದ್ರೆ ನಿನ್ನೆ ತಂಡಕ್ಕೆ ಶಕ್ತಿ ತುಂಬೋ ರೀತಿ ನಲವತ್ತೈದು ರನ್ ಅನ್ನ ಗಳಿಸಿದ್ರು. ಅದಾದ್ಮೇಲೆ ಅಷ್ಟಾಗಿ ತಂಡದಲ್ಲಿ ಒಳ್ಳೆಯ ಬ್ಯಾಟಿಂಗ್ ಏನು ಕಂಡು ಬರ್ಲಿಲ್ಲ. ಯಾಕಂದ್ರೆ ಸಹಜವಾಗಿ ರಿಷಬ್ ಪಂತ್ ಬ್ಯಾಟಿಂಗ್ಗೆ ನಿಕೋಲಸ್ ಪೂರನ್ ಗಿಂತ ಮೊದಲೇ ಬಂದ್ರು ಕೂಡ, ಒನ್ ಡೌನ್ ಆಗಿ ಕಣಕ್ಕಿಳಿದ್ರು ಕೂಡ ಬ್ಯಾಟಿಂಗ್ ಅಲ್ಲಿ ಮತ್ತೊಮ್ಮೆ ಫೇಲ್ ಆಗೋದ್ರು. ಈಗ ಅಸಲಿಗೆ ಏನ್ ಮಾಡ್ತಾರೆ ಈ ಲಕ್ನೋ ಸೂಪರ್ ಜೈಂಟ್ಸ್ ನ ಮಾಲೀಕ? ಕಳೆದ ಬಾರಿ ಏನು ಎರಡು ಸೀಸನ್ ಗಳಲ್ಲಿ ಪ್ಲೇ ಆಫ್ಸ್ ಗೆ ತಗೊಂಡೋಗಿದ್ದಂತ k l rahul ಅವ್ರನ್ನೇ ಬೈದಿದ್ರು. ಮೊದಲ ಸೀಸನ್ನೇ ಪ್ಲೇ ಆಫ್ ಗೆ ತಗೊಂಡೋಗಕ್ ಆಗ್ತಾ ಇಲ್ಲ. ರಿಷಬ್ ಪಂತ್ ಇಪ್ಪತ್ತ ಏಳು ಕೋಟಿ ಕೊಟ್ಟಿರುವಂತ ಒಬ್ಬ ಪ್ಲೇಯರ್, ಆದ್ರೆ ಪ್ರತಿ ಮ್ಯಾಚ್ ಫೇಲ್ ಆಗ್ತಾ ಬಂದಿದ್ದಾರೆ. ಯಾವ್ದೋ ಒಂದು ಮ್ಯಾಚ್ ಎರಡು ಮ್ಯಾಚ್ ಆಡಿರೋದು ಬಿಟ್ರೆ ಉಳಿದ ಹನ್ನೆರಡು ಹತ್ತನ್ನೆರಡು ಮ್ಯಾಚ್ ಗಳು ಫೇಲ್ ಆಗಿದ್ದಾರೆ. ಸೊ ಈಗ ಕಳೆದ ಬಾರಿ ತೀರಾ ವಿವಾದ ಮಾಡ್ಕೊಂಡು k l rahulಗೆ ಒಂದಷ್ಟು ಏನು ಮಾತಿನ ಚಕಮಕಿಯಾಗಿ, ಅಂದ್ರೆ k l rahul ಏನು ಮಾತಾಡಿಲ್ಲ, ಆದ್ರೆ ಸಂಜೀವ್ ಗೋಯಂಕ ಒಂದಷ್ಟು ಆಕ್ರೋಶದಿಂದ ಕ್ರೀಡಾಂಗಣದಲ್ಲಿ ಬಂದು ಮಾತಾಡಿದ್ರಿಂದ ದೊಡ್ಡ ವಿವಾದ ಆಗಿದ್ರಿಂದ ಈಗ ರಿಷಬ್ ಪಂತ್ಗೆ ಏನು ಮಾತಾಡೋದಿಲ್ಲ ಅನ್ಸುತ್ತೆ. ಯಾಕಂದ್ರೆ ಟೀಮ್ ಹೊರಬಿದ್ದಿದೆ ನಿನ್ನೆ ಅಧಿಕೃತವಾಗಿ. ಈಗ ಏನಿದ್ರು ಮುಂದಿನ ಸೀಸನ್ಗೆ ತಯಾರಿ ಮಾಡ್ಕೋಬೇಕಷ್ಟೇ. ಒಟ್ಟಾರೆ ಒಂದು ಒಂದು ಬ್ಯಾಡ್ ಒಂದು ಬ್ಯಾಡ್ ಸೀಸನ್ ಫಾರ್ಮ್ ಏನು ಮಾಡಕ್ಕಾಗಲ್ಲ. ಒಬ್ಬೊಬ್ಬ ಪ್ಲೇಯರ್ಗೆ ಒಂದೊಂದು ಒಂದೊಂದು ಟೈಮಲ್ಲಿ ಆ ಬ್ಯಾಡ್ ಫಾರ್ಮ್ ಇರುತ್ತೆ. ಸೊ ಅದನ್ನ ಓವರ್ಕಮ್ ಮಾಡೇ ಮಾಡ್ತಾರೆ.
ಇಲ್ಲಿ R C B good form ಅಲ್ಲಿ ಇರುವಂತದ್ದು. ನಿನ್ನೆಯ ಪಂದ್ಯದ ಬಗ್ಗೆ ಹೆಚ್ಚೇನು ಹೇಳ್ಬೇಕಾಗಿಲ್ಲ ಅನ್ಸುತ್ತೆ, ಯಾಕೆಂದ್ರೆ ಅದನ್ನ ಸೂಪರ್ ಆಗಿನೇ ಸನ್ ರೈಸರ್ಸ್ ಹೈದರಾಬಾದ್ ಇಲ್ಲಿವರೆಗೂ ಆಡದೇ ಇರೋ ರೀತಿಯ ಆಟವನ್ನ ಈಗ ಆಡೋದಿಕ್ಕೆ ಶುರು ಮಾಡಿದ್ದಾರೆ. ಹದಿನೆಂಟು ಹತ್ತೊಂಬತ್ತನೇ ಓವರ್ ಅಲ್ಲೇನೆ ಇನ್ನೂರ ಐದು ರನ್ ಟಾರ್ಗೆಟ್ ಅನ್ನ, ಇನ್ನೂರ ಆರು ಟಾರ್ಗೆಟ್ ಅನ್ನ ರೀಚ್ ಮಾಡಿದ್ರು. ಅದ್ಭುತವಾಗಿ ಬ್ಯಾಟ್ ಮಾಡಿದ್ರು. ಇಲ್ಲಿ ಅಭಿಷೇಕ್ ಶರ್ಮಾ ಮತ್ತೊಮ್ಮೆ ಅರ್ಧ ಶತಕ ಗಳಿಸಿದ್ರೆ, ಇಶಾನ್ ಕಿಶನ್ ಹಾಗೆ ಹೆನ್ರಿಚ್ ಕ್ಲಾಸನ್ ಕೂಡ ಆಮ್, ಏನು ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಫೋರ್ ಸಿಕ್ಸ್ ಗಳನ್ನ ಬಾರಿಸಿ ಬ್ಯಾಟಿಂಗ್ ಮಾಡಿದ್ರು. ಇದೇ ಬ್ಯಾಟಿಂಗ್ ಅನ್ನ ಇಶಾನ್ ಕಿಶನ್ ಆರಂಭದ ಪಂದ್ಯಗಳಲ್ಲಿ ಒಂದು ಸೆಂಚುರಿ ಬಿಟ್ರೆ ಅದಾದ್ಮೇಲೆ ಆಡ್ಲೇ ಇಲ್ಲ. ಸೊ ಆಡಿದಿದ್ರೆ ತಂಡ ಗೆದ್ಕೊಂಡು ಈಗಾಗ್ಲೇ ಪ್ಲೇ ಆಫ್ಸ್ ಹತ್ರ ಬಂದಿರ್ತಾ ಇದ್ರು. ಇನ್ನ ಲಕ್ನೋ ಸೂಪರ್ ಜೈಂಟ್ಸ್ ಬೌಲಿಂಗ್ ಅಲ್ಲಿ ಅಂತ ಇಫೆಕ್ಟಿವ್ ಏನು ಇರ್ಲಿಲ್ಲ. ದಿಗ್ವೇಶ್ ರಾಠಿ ಬೌಲಿಂಗ್ ಅಲ್ಲಿ ಎರಡು ವಿಕೆಟ್ ಅನ್ನು ತಗೊಂಡಿದ್ ಬಿಟ್ರೆ ಅದ್ರಲ್ಲೂ ಒಂದಷ್ಟು ವಿವಾದಗಳು ಯಾವಾಗ್ಲೂ ಕೂಡ ಆ, ಕ್ರೀಡಾಂಗಣದಲ್ಲಿ. ಇವತ್ತು ಅಭಿಷೇಕ್ ಶರ್ಮಾ ಜೊತೆ ಕಿರಿಕನ್ನ ಮಾಡ್ಕೊಂಡ್ರು. ಅಭಿಷೇಕ್ ಶರ್ಮಾ ಅವ್ರು ಔಟ್ ಆದಾಗ ಇಬ್ಬರ ನಡುವೆ ಏನು ಬಿಸಿ ಏರಿದ ವಾತಾವರಣ ಇತ್ತು. ಆದ್ರೆ ಅವರೇ ಹೈಯೆಸ್ಟ್ ವಿಕೆಟ್ ತಗೊಂಡಿದ್ದಂತದ್ದು. ಹಾಗಾಗಿ ಎಲ್ ಎಸ್ ಜಿ ಕಡೆ ವಿಲಿಯಂ ಓರೂರ್ಕ್ ಬಂದಿದ್ರು ನ್ಯೂಜಿಲೆಂಡ್ ಇಂದ. ಆ, ಅವರನ್ನ ಈ ಬಾರಿ ಏನು ಇವತ್ತು ಲೆವೆನ್ ಅಲ್ಲಿ ಆಡಿಸಲಾಗಿತ್ತು. ಆದ್ರೆ ಅಂತ ಇಫೆಕ್ಟಿವ್ ಅಂತ ಅನ್ನಿಸ್ಲಿಲ್ಲ. ಒಟ್ಟಾರೆಯಾಗಿ ಲಕ್ನೋ ಸೂಪರ್ ಜೈಂಟ್ಸ್ ಹೊರಬಿತ್ತು, ಸನ್ ರೈಸರ್ಸ್ ಆಲ್ರೆಡಿ ಹೊರಬಿದ್ದಿತ್ತು. ಇದರಿಂದ ಏನು ಪರಿಣಾಮ ಕೂಡ ಆಗೋದಿಲ್ಲ ಯಾವ ಪಂದ್ಯಗಳ ಮೇಲೆ ಕೂಡ ಅಂತ ಆಯ್ತು. ಸೊ ಇನ್ನಿರುವಂತದ್ದು M I versus D C race. D C M I ಎರಡೂ ಕೂಡ ಪಂಜಾಬ್ನ ಎದುರಿಸ್ತವೆ. ಪಂಜಾಬ್ ಈಗಾಗ್ಲೇ ಪ್ಲೇ ಆಫ್ಸ್ ಅಲ್ಲಿ ಈಗಾಗ್ಲೇ ಎಂಟ್ರಿ ಆಗಿದ್ದಾಗಿದೆ. ಪಂಜಾಬ್ಗೆ ಈಗ ಮುಂದಿನ ಪಂದ್ಯನ ಗೆಲ್ಲೇಬೇಕು, ಯಾಕೆಂದ್ರೆ ಟಾಪ್ ಒನ್ ಆರ್ ಟೂ ಅಲ್ಲಿ ಇರಬೇಕು. ಪಂಜಾಬ್ ಸೆಟ್ ಆಗಿರುವಂತ ಟೀಮ್ ಇದೆ, ಮುಂಬೈ ಕೂಡ ಸೆಟ್ ಆಗಿದೆ, DC ಒನ್ ಸೆಟ್ ಆಗಿದ್ದಂತ ಟೀಮ್. ನೋಡೋಣ ಈಗ ಪಂಜಾಬ್ನ ಇಬ್ರು ಸೋಲ್ಸಿದ್ರೆ ಮತ್ತೆ ಪೈಪೋಟಿ ಬರುತ್ತೆ M I R D C ನ ಅಂತ ಹೇಳಿ. ಅದಂತೂ ಮುಂದಿನ ಪಂದ್ಯಗಳಲ್ಲಿ ಇರುವಂತ ಕುತೂಹಲನೇ. ಸೊ ಯಾರು ಪ್ಲೇ ಆಫ್ಸ್ ಎಂಟ್ರಿ ಕೊಡ್ತಾರೆ ನಾಲ್ಕನೇ ತಂಡ ಆಗಿಂತ. ಇನ್ನು ಆರ್ ಸಿ ಬಿಗೆ ಬ್ಲೆಸ್ಸಿಂಗ್ಸ್ ಮುಜರಬಾನಿ ಎಂಟ್ರಿ ಕೊಟ್ಟಿದ್ದಾರೆ. ಜಿಂಬಾಬ್ವೆಯ ಬೌಲರ್, ಆರು ಪಾಯಿಂಟ್ ಸಮಥಿಂಗ್ ಹೈಟ್ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಹೈಟ್ ಇರುವಂತ ಬೌಲರ್, ಒಳ್ಳೆ ಬೌನ್ಸರ್ ಜನರೇಟ್ ಮಾಡ್ತಾರೆ. ಸೊ ಹೈಟ್ ಇರೋದ್ರಿಂದ ಆ ಇವರು Ngidi ರಿಪ್ಲೇಸ್ಮೆಂಟ್ ಆಗಿ ಬಂದಿರುವಂತದ್ದು. Ngidi ಡಬಲ್ ಟಿ ಸಿ ಇರೋದ್ರಿಂದ ಅವರು ಹೋಗ್ತಾ ಇದ್ದಾರೆ. ಸೊ ಈ ಇಪ್ಪತ್ತಾರರ ನಂತರ ಬ್ಲೆಸ್ಸಿಂಗ್ಸ್ ಮುಜರ್ಬಾನಿ ಲೆವೆನ್ ಒಳಗೆ ಎಂಟ್ರಿ ಕೊಡ್ತಾರ ಏನು srh ಮೇಲಿನ ಪಂದ್ಯಕ್ಕೆ, ಈ ಇದು ನೆಕ್ಸ್ಟ್ ಇರುವಂತ ಲಕ್ನೋ ಮೇಲಿನ ಪಂದ್ಯಕ್ಕೆ ಅನ್ನುವಂಥದ್ದು. ಒಟ್ಟಾರೆ ಆರ್ ಸಿ ಬಿಗೆ ಒಂದು ರಿಪ್ಲೇಸ್ಮೆಂಟ್ ಬಂದಿರುವಂತದ್ದು ಅದು ಜಿಂಬಾಬ್ವೆ. ಹೇಗೂ ಆಂಡಿ ಫ್ಲವರ್ ಜಿಂಬಾಬ್ವೆ ಆಗಿರೋದ್ರಿಂದ ತಮ್ಮ ದೇಶದ ಒಬ್ಬ ಬೆಸ್ಟ್ ಬೌಲಿಂಗ್ ಅಟ್ಯಾಕ್ ನಲ್ಲಿರುವಂತ ಒಬ್ಬ ಬೌಲರ್ ಅನ್ನ ತಗೊಂಡ್ ಬಂದಿದ್ದಾರೆ. ಆರ್ ಸಿ ಬಿಗೆ ಒಂದು ಪ್ಲಸ್ ಆಗ್ಬೋದು ಅನ್ಸುತ್ತೆ, ಯಾಕೆಂದ್ರೆ ಹೊಸ ರೀತಿಯ ಬೌಲಿಂಗ್, ಬ್ಲೆಸ್ಸಿಂಗ್ಸ್ ಮುಜರ್ಬಾನಿ ಬೌಲಿಂಗ್ ಅನ್ನ ಬಹುತೇಕ ಈ ಆಸ್ಟ್ರೇಲಿಯಾ ಅಥವಾ ಈ ಬೇರೆ ಬೇರೆ ಇಂಡಿಯಾ ನಮ್ಮ ತಂಡಗಳ ಪ್ಲೇಯರ್ಸ್ ಗಳು ಎದುರಿಸಿರೋದು ಕಡಿಮೆ. ಯಾಕಂದ್ರೆ ಏನು ಜಿಂಬಾಬ್ವೆ ಜೊತೆ ಬೈಲ್ಯಾಟ್ರಲ್ ಸೀರೀಸ್ ಗಳೆಲ್ಲ ಕಡಿಮೆ ಆಗಿರುತ್ತೆ. ಸೊ ಒಂಥರ ಒಂದು ಒಂದು ಅಚ್ಚರಿಯ ಏನು ಬೌಲಿಂಗ್ ಇದ್ರೆ ಅದು ಕೂಡ ಒಂದು ಪ್ಲಸ್ ಆಗ್ಬೋದು ಟೀಮ್ಗೆ ಅನ್ಸುತ್ತೆ. ಇದು ನಡೀತಾ ಇರುವಂತದ್ದು. ಇನ್ನ R C B S R H ಮ್ಯಾಚ್ಗೆ ready ಆಗ್ತಾ ಇದ್ದಾರೆ ಫ್ಯಾನ್ಸ್. rcb ಗೆದ್ರೆ ಟಾಪ್ ಒನ್ಗೆ ಮತ್ತೆ ಹೋಗ್ತಾರೆ, ಟೇಬಲ್ ಟಾಪರ್ ಆಗ್ತಾರೆ. ಲಕ್ನೋ ಮೇಲಂತೂ ಗೆದ್ದೆ ಗೆಲ್ತಾರೆ ಅಂತ ಅನಿಸ್ತಾ ಇದೆ ಈಗಿರೋ ಫಾರ್ಮ್ ನೋಡಿದ್ರೆ. ಹಾಗಾಗಿ ಇನ್ನೇನು ಗೆಲುವುಗಳನ್ನ ನಿರೀಕ್ಷೆ ಮಾಡೋದಷ್ಟೇ. ಅದಾದ್ಮೇಲೆ ಕಪ್ಗಾಗಿ rcb fans ಈ ಸಲ ಕಪ್ ನಮ್ದೇ ಅಂತ ಹೇಳೋದು ಕಡಿಮೆ ಆಗಿದ್ರು ಕೂಡ ಆಸೆಯಿಂದ ಕಾಯ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ Oneindia Kannada.